Adhya newsಗೆ ಸ್ವಾಗತ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಮ- ಗ್ರಾಮಾಭಿವೃದ್ಧಿ ಯೋಜನೆಯ ಸಂತೆಬೆನ್ನೂರು ಯೋಜನಾ ವ್ಯಾಪ್ತಿಯ ವತಿಯಿಂದ ತಾಲೂಕು ಮಟ್ಟದ ಒಕ್ಕೂಟದ ಪದಾಧಿಕಾರಿಗಳ ತರಬೇತಿ ಕಾರ್ಯಕ್ರಮವನ್ನು ಚನ್ನಗಿರಿ ಪಟ್ಟಣದ ದೋಂಡಿಯಾವಾಗ ಸಮುದಾಯ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮವನ್ನು ಹಿರಿಯ ವಕೀಲರಾದ ವೈ ಎಂ ರಾಮಚಂದ್ರರಾವ್ ಮತ್ತು ಇತರರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಒಕ್ಕೂಟದ ಪದಾಧಿಕಾರಿಗಳಿಗೆ ಒಕ್ಕೂಟ ವ್ಯವಸ್ಥೆಯ ಕುರಿತು ಮತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವಿವಿಧ ಸ್ತರಗಳ ಕುರಿತು ಮಾಹಿತಿ ನೀಡಲಾಯಿತು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ವ್ಯಕ್ತಿ ಎಷ್ಟು ದಿನ ಬದುಕಿದೆ ಎಂಬುದು ಮುಖ್ಯ ಅಲ್ಲ, ಅದರ ಬದಲು ತಾನು ಬದುಕಿದಂತ ಅವಧಿಯಲ್ಲಿ ಬಾಳಿದ ರೀತಿ, ಗಳಿಸಿದ ಪ್ರೀತಿ, ಉಳಿಸಿದ ನೀತಿ ಇತರರ ಬದುಕಿಗೆ ಪ್ರೇರಣೆ ಆಗ್ಬೇಕಂತಕ್ಕಂಥ ವಿಶೇಷ ಸಂದೇಶವನ್ನ ಕೊಟ್ಟಂತವರು ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು. ಅಂತವ್ರು ಇಲ್ಲದೆ ಇದ್ರೆ ಇವತ್ತು ನಮ್ಮೆಲ್ಲರ ಬದುಕಿಗೆ ಒಂದು ಊರುಗೋಲಿದ್ದಂಥವ್ರು. ಅವ್ರಿಲ್ಲ ಅಂದ್ರೆ ಏನಾಗ್ತಿತ್ತ ನೋಡ್ರಿ. ಇವತ್ತು ಜನಮಂಗಲ ಕಾರ್ಯಕ್ರಮ ತಂದ್ರು, ಎಷ್ಟೋ ಜನ ಅಂಗವಿಕಲರಿಗೆ ಮೂರ್ಗಾಲಿ ಸೈಕಲ್ ಇರ್ಬೋದು, ಸ್ಟಿಕ್ ಇರ್ಬೋದು, ವಾಟರ್ ಬೆಡ್ ಇರ್ಬೋದು, ಇವೆಲ್ಲವನ್ನ ಕೊಟ್ರು. ಎಷ್ಟೋ ಜನ ತಾನೆತ್ತ ಮಕ್ಕಳ ಅವ್ರ ನಿರ್ವಹಣೆ ಮಾಡೋದಕ್ಕೆ ಅನಾಥಾಶ್ರಮದ ಬಿಡಿದರೆ, ವೃದ್ಧಾಶ್ರಮದ ಬಿಡಿದರೆ. ಆದ್ರೆ ಧರ್ಮಸ್ಥಳ ಸಂಸ್ಥೆಯಲ್ಲಿರ್ತಕ್ಕಂಥ ಸಿಬ್ಬಂದಿಯವರು ಅವ್ರನ್ನ ಹೋಗಿ ಎಬ್ಬರಿಸ್ಕೊಂಡು ಅವ್ರು ಉಪಚರಿಸ್ತಕ್ಕಂಥ ಕೆಲಸವನ್ನು ನೀವು ಮಾಡ್ತಾ ಇದ್ರೆ ನೀವು ಗ್ರೇಟ, ಅವ್ನು ಗ್ರೇಟ್ ಅತಾನೆ. ಅದಕ್ಕೆ ಹೇಳ್ತಕ್ಕಂಥದ್ದು ಇವತ್ತು ಏನಾಗಿದೆ, ಎಲ್ಲರೂ ಕೂಡ ಸ್ವಾರ್ಥಪರ ಜೀವನದಲ್ಲಿ ಸಾಮಾಜಿಕ ತಲ್ಲಣಗಳಲ್ಲಿ ಏನಾಗಿದೆ ಅಂದ್ರೆ, ಬೆಳಗ್ಗೆ ಎದ್ರೆ ಕಾಮ, ಬಿದ್ರೆ ಕೋಮ, ಮಧ್ಯದಲ್ಲಿ ಒಂದಿಷ್ಟು ನಾಲ್ಕು ಜನ ಜೊತೆಲಿ ಪ್ರೇಮ, ಉಳಿದ್ರೆ ಜೀವನ, ಇಲ್ಲ ಅಂದ್ರೆ ಹೋಮ, ಈ ಸ್ಥಿತಿ ಬಂದ್ಬಿಡುತ್ತೆ. ಅಂತವರೆಲ್ಲರ ಬದುಕಿಗೆ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಬದುಕನ್ನ ಕಟ್ಟಿಕೊಟ್ರು. ಈಗ ತಾನೇ ನಾವು ಮೊದಲು ಎರಡು ಕುಟುಂಬ ಮಾಡಿದ್ವಿ, ಒಂದು ಅವಿಭಕ್ತ ಕುಟುಂಬ, ಒಂದು ವಿಭಕ್ತ ಕುಟುಂಬ ಅಂತ ಇತ್ತು. ಅಂದ್ರೆ ಅಜ್ಜ ಅಜ್ಜಿ ಒಟ್ಟಾಗಿ ಎಲ್ಲರೂ ಬದುಕ್ತಾರೆ, ಅದು ಅವಿಭಕ್ತ ಕುಟುಂಬ. ಇವತ್ತೇನಾಗಿದೆ, ಗಂಡ ಹೆಂಡತಿ ಇಬ್ಬರಿದ್ರೆ ಅದೊಂದು ಕುಟುಂಬ, ಅದ್ರ ಜೊತೆ ಮೊದಲಿತ್ತು. ಈಗ ಅವೆಲ್ಲವೂ ಕೂಡ ಹೋಗಿದೆ. ಈಗ ಅದನ್ನ ಇಂಗ್ಲಿಷ್ ಅಲ್ಲಿ ಏನೈತೆ ಅಂದ್ರೆ ಅದನ್ನ ಎರಡು ಭಾಗ ಮಾಡಿದ್ದಾರೆ, ಮೇಲ್ ಡಾಮಿನೇಟೆಡ್ ಕುಟುಂಬ ಮತ್ತೆ ಫಿಮೇಲ್ ಡಾಮಿನೇಟೆಡ್ ಕುಟುಂಬ ಅಂತ. ನೋಡ್ರಿ, ಫಿಮೇಲ್ ಡಾಮಿನೇಟೆಡ್ ಕುಟುಂಬದಲ್ಲಿ ಹೆಂಡತಿ ಆವಾಜ್ ಆಗ್ತಾಳೆ, ಗಂಡಂದು ಸೌಂಡ್ ಮಾತ್ರ. ಫಿಮೇಲ್ ಡಾಮಿನೇಟ್ ಕುಟುಂಬದಲ್ಲಿ ಹೆಂಡತಿ ಆವಾಜ್ ಆಗ್ತಾಳೆ, ಗಂಡಂದು ಸೌಂಡ್ ಮಾತ್ರ. ಮೇಲ್ ಡಾಮಿನೇಟ್ ಕುಟುಂಬದಲ್ಲಿ ಗಂಡಂದು ಆವಾಜು, ಹೆಂಡತಿದು ಸೌಂಡ್ ಮಾತ್ರ. ಆದ್ರೆ ಧರ್ಮಸ್ಥಳ ಸಂಸ್ಥೆಯಲ್ಲಿ ಇರೋದ್ರಿಗೆ ಆವಾಜು ಇಲ್ಲ, ಸೌಂಡ್ ಇಲ್ಲ, ಎಲ್ಲರಲ್ಲೂ ಪ್ರೀತಿ. ಅದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಇದು ನಾನು ಹೇಳೋದು ಯಾಕೆ ಈ ಎಲ್ಲ ಕುಟುಂಬಗಳಾಗೋದಕ್ಕೆ ಏನೆಲ್ಲ ಕಾರಣಗಳಿದ್ದಾವೆ, ಅದಕ್ಕೆ ಯಾಕೆ ಆಗ್ತಿದೆ ಅಂದ್ರೆ, ಲದ್ದೆ ಸೋಮಣ್ಣ ಅಂತ ಒಂದೇ ಒಂದು ವಚನ ಬರ್ತಾನೆ. ಏನಂತ ಗೊತ್ತಾಯ್ತಾ? ಆವ ಕಾಯಕವಾದರೂ ಮಾಡು, ಸ್ವಕಾಯಕವ ಮಾಡು, ಒಕ್ಕದ್ದನ್ನ ಆರೈಸಿ ಮಿಕ್ಕದ್ದನ್ನ ಕೈಗೊಂಡು, ರೋಗ ಬಂದರೆ ವರಳು, ವ್ಯಾಧಿ ಬಂದರೆ ನರಳು, ಮರಣ ಬಂದರೆ ಸಾಯಿ, ಅದಕ್ಕೆ ದೇವರ ಅಂಗೇಕೆ ಬಾಪು ಲದ್ದೆ ಸೋಮಣ್ಣ ಅಂತ ಹೇಳಿ. ಅಂದ್ರೆ ನೀನು ಏನೆಲ್ಲವನ್ನ ಕೆಲಸವನ್ನ ಮಾಡು, ಕಾಯಕದಿಂದ ಬಂದದ್ದನ್ನ ಕಾರ್ಯಸೊಪ್ಪಾದ್ರೂ ಲಿಂಗಕ್ಕೆ ಅರ್ಪಿತ. ಹಾಗೆ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು, ನೀನು ಏನೇ ಕೆಲಸ ಮಾಡು, ಕಳ್ತನ ಒಂದು ಬಿಟ್ಟು ಉಳಿದು ಏನೇ ಮಾಡಿದ್ರು ಕೂಡ ಅದು ಕಾಯಕ. ಯಾವುದು ಕೂಡ ಕಾಯಕದಲ್ಲಿ ಮೇಲಿಲ್ಲ ಕೀಳಿಲ್ಲ. ಪ್ರತಿಯೊಬ್ಬರ ಬದುಕಿನಲ್ಲೂ ಕೂಡ ಅತ್ಯಂತ ಸಾತ್ವಿಕತೆಯ ಬದುಕನ್ನ ಕಟ್ಟಿಕೊಟ್ರು. ಮಮತೆಯ ಸೆಲೆಯಾಗಿ ನಮ್ಮೆಲ್ಲರ ಬದುಕಿಗೆ ಅತ್ಯಂತ ಸಾತ್ವಿಕ ಬದುಕನ್ನು.
ಓಂ ಶ್ರೀ ಮಂಜುನಾಥೇ ನಮಃ. ನಾನು ಚಿತ್ರದುರ್ಗ ಜಿಲ್ಲೆಯ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಜಿಲ್ಲಾ ನಿರ್ದೇಶಕನಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. ಕಳೆದ ಹನ್ನೆರಡು ವರ್ಷಗಳಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ನಮ್ಮ ಚಿತ್ರದುರ್ಗ ಜಿಲ್ಲೆ ಇರ್ಬೋದು ಅಥವಾ ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿಗೆ ವಿಸ್ತರಣೆಗೊಂಡಿರುವಂಥದ್ದು ತಮಗೆ ಗೊತ್ತಿದ್ದಂಥ ವಿಚಾರ. ಇವತ್ತು ನಾವು ಈ ಚನ್ನಗಿರಿ ತಾಲೂಕಿನಲ್ಲಿ ಸುಮಾರು ತಾಲೂಕಿನಲ್ಲಿ ಒಂದು ನೂರ ಅರವತ್ತು ಒಕ್ಕೂಟಗಳನ್ನು ರಚನೆ ಮಾಡಿದೆವು. ಒಕ್ಕೂಟ ಅಂದರೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಂಘಗಳಿಗೆ ಒಂದು ಒಕ್ಕೂಟ ಅಂತ ಹೇಳ್ತೇವೆ. ಆ ಒಕ್ಕೂಟದಲ್ಲಿ ಅಧ್ಯಕ್ಷ, ಉಪಾಧ್ಯಕ್ಷ, ಕಾರ್ಯದರ್ಶಿ, ಜೊತೆ ಕಾರ್ಯದರ್ಶಿ, ಕೋಶಾಧಿಕಾರಿ ಅಂತ ಐದು ಪದಾಧಿಕಾರಿಗಳಿರ್ತಾರೆ. ಆ ಪದಾಧಿಕಾರಿಗಳಿಗೆ ಸಮಾನವಾಗಿ ಒಂದು ಆರಾರು ಅಥವಾ ಐದೈದು ಸಂಘಗಳನ್ನು ನಾವು ಹಂಚಿಕೊಟ್ಟಿರ್ತೇವೆ. ಆ ಪದಾಧಿಕಾರಿಗಳು ಅವರ ವ್ಯಾಪ್ತಿಗೆ ಬರುವಂಥ ಸಂಘಗಳಿಗೆ ವಾರಕ್ಕೊಮ್ಮೆ ಅಥವಾ ತಿಂಗಳಿಗೊಮ್ಮೆ ಭೇಟಿ ಕೊಟ್ಟು ಆ ಸಂಘಗಳ ಸದಸ್ಯರುಗಳಿಗೆ ಏನು ಅವಶ್ಯಕತೆ ಇದೆ ಅಥವಾ ಸಂಸ್ಥೆಯ ಕಾರ್ಯಕ್ರಮಗಳನ್ನು ಅವರಿಗೆ ತಲುಪಿಸಲಿಕ್ಕೆ ಇವರು ಸಹಾಯ ಮಾಡ್ತಾರೆ. ಅಂಥ ಪದಾಧಿಕಾರಿಗಳನ್ನು ಇವತ್ತು ನಾವು ಕರೆದು ಅವರಿಗೆ ಸಂಸ್ಥೆಯ ಆದಂಥ ಬದಲಾವಣೆ ಜೊತೆಗೆ ಆ ಕಾರ್ಯಕ್ರಮದ ಕಾರ್ಯಕ್ರಮದ ಬಗ್ಗೆ ತಿಳಿಸಿಕೊಡುವಂಥ ಕೆಲಸವನ್ನು ಮಾಡಲಿಕ್ಕೋಸ್ಕರ, ಜೊತೆಗೆ ಕೊರೋನಾ ಒಂದು ಮೂರು ವರ್ಷದ ಹಿಂದೆ ಬಂದಿರುವುದರಿಂದ ಆ ಒಕ್ಕೂಟವನ್ನು ಅಥವಾ ಪದಾಧಿಕಾರಿಗಳನ್ನ ನಾವು ಮೂರು ತಿಂಗಳಿಗೊಮ್ಮೆ ಎರಡು ತಿಂಗಳಿಗೊಮ್ಮೆ ಮೀಟಿಂಗ್ ಮಾಡುವಂಥದ್ದು ವ್ಯವಸ್ಥೆ ಇತ್ತು. ಆದರೆ ಕೊರೋನಾ ಬಂದಿರುವುದರಿಂದ ಅದನ್ನು ನಾವು ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಆ ನಂತರದಲ್ಲಿ ಸ್ವಲ್ಪ ಅವರಿಗೂ ಮತ್ತು ಸಂಸ್ಥೆಗೂ ಸ್ವಲ್ಪ ಎಲ್ಲೋ ಒಂದು ಕಡೆಯಲ್ಲಿ ಗ್ಯಾಪ್ ಅಥವಾ ಅಂತರ ಆಗಿದೆ ಎನ್ನುವಂಥದ್ದು ನಮಗೆ ಅನಿಸಿತು. ಹಾಗಿರುವಾಗ ಅವರ ಮತ್ತೆ ನಮ್ಮ ಒಂದು ಏನು ಅಂತರ ಸ್ವಲ್ಪ ಆಗಿದೆಯಾ, ಆ ಒಂದು ಅಂತರವನ್ನು ಸರಿದೂಗಿಸಲಿಕ್ಕೆ ಜೊತೆಗೆ ಅವರಿಗೆ ಹೆಚ್ಚಿನ ಸಂಸ್ಥೆಯ ಕಾರ್ಯಕ್ರಮಗಳನ್ನು ತಿಳಿಸ್ಕೋಸ್ಕರ ಮತ್ತೆ ಅವರ ಏನು ಬೇಡಿಕೆಗಳಿದೆ ಅಥವಾ ಅವರ ಏನು ಸಮಸ್ಯೆಗಳಿದೆ ಅದನ್ನು ಪರಸ್ಪರ ಒಂದು ರೀತಿಯಲ್ಲಿ ಚರ್ಚೆ ಮಾಡಿಕೊಂಡು ಇವತ್ತು ಈ ಸಮಾವೇಶದಲ್ಲಿ ಅವರು ಮಾಹಿತಿಯನ್ನು ಪಡ್ಕೊಂಡು ಆ ನಂತರದಲ್ಲಿ ಕಾರ್ಯಕ್ಷೇತ್ರಗಳಿಗೆ ಅಥವಾ ಅವರ ಊರುಗಳಿಗೆ ಹೋಗಿ ಸಂಘಗಳನ್ನು ಇನ್ನೂ ಬಲಪಡಿಸಬೇಕು ಮತ್ತು ಸಂಸ್ಥೆಯ ಕಾರ್ಯಕ್ರಮಗಳನ್ನು ಮುಂದುವರಿಸುವ ನೆಲೆಯಲ್ಲಿ ಅವರ ಪಾತ್ರ ಬಹಳ ದೊಡ್ಡದು ಇರುವುದರಿಂದ ಅದನ್ನು ಸರಿಯಾಗಿ ಅವರು ತಿಳ್ಕೊಂಡು ಈ ಒಂದು ಸಮಾವೇಶದಿಂದ ಹೋಗ್ತಾರೆ ಎನ್ನುವಂಥ ವಿಶ್ವಾಸದಲ್ಲಿ ಈ ಒಂದು ಸಮಾವೇಶವನ್ನು ನಾವು ನಡೆಸಿದ್ದೀವಿ. ಧನ್ಯವಾದ.
ಒಂದು ದಿನದ ಸಮಾವೇಶ, ಒಂದು ದಿನದ ಸಮಾವೇಶ.
ಆ ಒಂದು ದಿನದ ಕಾರ್ಯಾಗಾರ ನಾವು ನಡೆಸ್ತೇವೆ. ಅದರಲ್ಲಿ ಬಹಳ ಮುಖ್ಯವಾಗಿ ನಾವು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರು ಏನು ಕಾರ್ಯಕ್ರಮ ಅಂತ ಹೇಳುವಾಗ ಸಾಮಾನ್ಯವಾಗಿ ನೆನಪು ಬರೋದು ಸಾಲ ಕೊಡ್ತಾರೆ ಅಂತ. ಆದರೆ ಸಾಲ ಯಾರು ಕೊಡ್ತಾರೆ ಅಂತ ನೋಡುವಾಗ ಧರ್ಮಸ್ಥಳದಿಂದಲೇ ಕೊಡ್ತಾರೆ ಎನ್ನುವಂಥ ತಪ್ಪು ಮಾಹಿತಿಗಳಿದೆ. ಆದರೆ ಬ್ಯಾಂಕಿನ ಜೊತೆಯಲ್ಲಿ ಒಪ್ಪಂದ ಮಾಡಿಕೊಂಡು ಬ್ಯಾಂಕಿನ ಸೌಲಭ್ಯವನ್ನು ಬ್ಯಾಂಕಿನವರು ಮನೆ ಮನೆ ಬಾಗಿಲಿಗೆ ಹೋಗಿ ಸದಸ್ಯರಿಗೆ ಕೊಡಲಿಕ್ಕೆ ಸಾಧ್ಯ ಆಗದಿರುವುದರಿಂದ ಅವರು ಕೂಡ ಒಂದು ಬಿ ಸಿ ಎನ್ನುವಂಥದ್ದು, ಬಿಸ್ನೆಸ್ ಕರೆಸ್ಪಾಂಡೆನ್ಸ್ ಎನ್ನುವಂಥ ಒಂದು ಕಾರ್ಯಕ್ರಮವನ್ನು ತಂದು ಆ ಸಂಸ್ಥೆಯಲ್ಲಿ ಒಪ್ಪಂದ ಮಾಡಿಕೊಂಡು ಬ್ಯಾಂಕಿನ ಸೌಲಭ್ಯವನ್ನು ಸಂಸ್ಥೆಯ ಮೂಲಕ ಸದಸ್ಯರಿಗೆ, ಸಂಘಗಳಿಗೆ ತಲುಪಿಸುವಂಥ ವ್ಯವಸ್ಥೆಯನ್ನು ಮೂಲಕ ಸಾಲವನ್ನು ಕೊಡುವಂಥದ್ದು ವ್ಯವಸ್ಥೆ ಇದೆ. ಹಾಗಾಗಿ ಆ ಬ್ಯಾಂಕಲ್ಲಿ ನಾವು ಟೈಅಪ್ ಮಾಡಿಕೊಂಡಂಥ ಒಂದು ಆಯ್ ರಾಜ್ಯದಲ್ಲಿ ನಮ್ಮದು ಆರು ಬ್ಯಾಂಕ್ಗಳಿದೆ. ಆ ಬ್ಯಾಂಕ್ಗಳಲ್ಲಿ ಇವತ್ತು ನಮ್ಮ ಚನ್ನಗಿರಿ, ಚಿತ್ರದುರ್ಗದಲ್ಲಿ ಬ್ಯಾಂಕ್ ಆಫ್ ಬರೋಡದವರದ್ದು ಜೊತೆಯಲ್ಲಿ ಒಪ್ಪಂದ ಇದೆ. ಆ ಬ್ಯಾಂಕಿನ ಅಧಿಕಾರಿಗಳು ಕೂಡ ಬಂದು ಸಂಸ್ಥೆ ಮತ್ತು ಬ್ಯಾಂಕಿನ ಈ ಒಂದು ಸಂಬಂಧ ಹೇಗಿದೆ ಮತ್ತು ಯಾವ ರೀತಿ ನಾವು ನಮ್ಮ ಬ್ಯಾಂಕಿನ ಸೌಲಭ್ಯವನ್ನು ಸಂಸ್ಥೆಯ ಮೂಲಕ ನಿಮಗೆ ತಲುಪಿಸ್ತೇವೆ ಎನ್ನುವಂಥದ್ದನ್ನು ತಿಳಿಸುವಂಥದ್ದು ಕಾರ್ಯಕ್ರಮವು ಕೂಡ ಈ ಸಮಾವೇಶದಲ್ಲಿ ನಡೀತಿದೆ. ಜೊತೆಗೆ ಒಂದು ಮಾತಿನ ಸಂಸ್ಥೆಯನ್ನು ಬಹಳ ಹತ್ತಿರದಲ್ಲಿ ತಿಳ್ಕೊಂಡವರು, ಸಂಸ್ಥೆಯ ಬ ಕಾರ್ಯಕ್ರಮಗಳ ಬಗ್ಗೆ ತಿಳ್ಕೊಂಡವರು, ಮತ್ತು ಈ ಒಕ್ಕೂಟದ ಪದಾಧಿಕಾರಿಗಳಿಗೆ ಒಂದು ಪರಿವರ್ತನೆಗೆ ಯಾವ ರೀತಿಯ ಅವರಿಗೆ ಮಾತಿನ ಅವಶ್ಯಕತೆಗಳಿದೆ, ಮಾಹಿತಿಯ ಅವಶ್ಯಕತೆಗಳಿದೆ ಅಂತ ತಿಳ್ಕೊಂಡು ಅದಕ್ಕೆ ಸಂಬಂಧಪಟ್ಟವರನ್ನು ಕೂಡ ನಾವು ಇಲ್ಲಿ ಉದಾಹರಣೆಗೆ ಇವತ್ತು ನಾಗರಾಜ್ ಕಾಕನೂರು ಇವರು ಶಿಕ್ಷಕರು, ಅವರಿಂದ ಸುಮಾರು ಒಂದು ಗಂಟೆಯ ಮಾಹಿತಿಯನ್ನು ಕೊಡಿಸಿದ್ದೇವೆ. ಆ ನಂತರದಲ್ಲಿ ಹಿರಿಯ ಲಾಯರ್ ಆದಂಥ ನಾಗರ ರಾಮಚಂದ್ರರವರು ಬಂದು ಅವರು ಕೂಡ ನಮ್ಮ ಪದಾಧಿಕಾರಿಗಳಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಜೊತೆಗೆ ನಮ್ಮ ಸಂಸ್ಥೆಯ ಅಧಿಕಾರಿ ವರ್ಗದವರು ಕೂಡ ಅವರಿಗೆ ವಾರದ ಸಂಘದ ಸಭೆ ನಡೆಯುವಂಥ ಸಂದರ್ಭದಲ್ಲಿ ಅವರಿಗೆ ಏನು ಮಾಹಿತಿಯ ಅವಶ್ಯಕತೆ ಇದೆ ಅಥವಾ ಅವರ ವ್ಯವಹಾರದಲ್ಲಿ ಏನೆಲ್ಲ ಮಾಹಿತಿಯ ಅವಶ್ಯಕತೆ ಇದೆ ಅದನ್ನೆಲ್ಲ ತಿಳಿಸುವಂಥ ಕೆಲಸ ಈ ಒಂದು ಸಮಾವೇಶದಲ್ಲಿ ನಡೀತದೆ ಎನ್ನುವಂಥದ್ದನ್ನು ನಾನು ಹೇಳ್ಬೋದು.
ಸರ್, ಈ ಚಿತ್ರದುರ್ಗ ಯೋಜನಾ ವ್ಯಾಪ್ತಿಗೆ ಎಷ್ಟು ಒಕ್ಕೂಟಗಳು ಸೇರ್ತದೆ?
ನಮ್ಮ ಒಟ್ಟಿಗೆ ಚಿತ್ರದುರ್ಗ ವ್ಯಾಪ್ತಿಗೆ ಏಳ್ನೂರ ಐವತ್ತು ಸಾರಿ ಆರುನೂರ ಐವತ್ತು ಒಕ್ಕೂಟಗಳು ನಮ್ಮಲ್ಲಿ ಇದೆ. ಅಂದರೆ ಒಂದೊಂದು ತಾಲೂಕು ವ್ಯಾಪ್ತಿಯಲ್ಲಿ ನೂರು ಒಕ್ಕೂಟಗಳು ಇರುವಂಥದ್ದು. ಹಾಗಿರುವಾಗ ಕೆಲವು ಕಡೆಯಲ್ಲಿ ಸಂಘ ಜಾಸ್ತಿ ಇರುವುದರಿಂದ ಒಕ್ಕೂಟಗಳು ಜಾಸ್ತಿ ಇದೆ. ಒಂದು ಆರುನೂರ ಐವತ್ತು ಒಕ್ಕೂಟಗಳು ನಮ್ಮ ಜಿಲ್ಲಾ ವ್ಯಾಪ್ತಿಯಲ್ಲಿ ಇದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಹ್ಮ್.